ನೀವು ಅಪ್ಪಂದ ಬಂದಿಲ್ಲಿ.
ಹಾ, ಅಪ್ಪನ ಮಗ ಇದ್ದೆ ಅಂದ್ರ ಮತ್ತ ಅಪ್ಪನ ಒಂಟ ಮಲಿ ಜಗಬೇಕಲ್ಲ, ಅವನ ಮಲಿ ಯಾಕೆ ಕುಡಿತಿದ್ದಿ?
ಹಾ, ಏ ಬಿಡಬೇಡ ಈ ಕಡೆ, ಆ ಕಡೆ ಹೋದ್ ನಿಮ್ದು ಸುಟ್ಕೊಂಡ.
ಅವ್ ಕುಡ್ಸಾವ್ ನಿಗರ್ ಬಡಿತಿದ್ದ, ಇವ್ ಮೊದಲು ಕುಡಿಯವನು ಹೋಗ್ತಿದ್ದ ಹಕ್ಕ ಹೊಕ್ಕ.
ಹೌದು ಹೌದು, ಹೋಲಿ ಹೋಲಿ ಬಂದೈತಿ ಬಂದೈತಿ.
ಅಲ್ಲ, ಹೆಣ್ಮಕ್ಳಿಗೆ ಕಲಿ ಐತಿ, ಗಣ ಮಕ್ಕಳಿಗೆ ನಾಯಿ ಬಿಟ್ಟ ಸಾಕಿದ ನಾಯಿ ಬಿಟ್ಟು ಸೈರ್ಯದ ನಾಯಿ ಅಂದ್ರೆ ಬ್ಯಾಟಿ ಮಾಡ್ತತಿ ಅಂತ ಅವ್ರು ಕೇಳ್ತಾರ.
ಹಾ ಕೇಳ್ತಾನು.
ಹಂಗೇನಿಲ್ರಿ ಮೌಲಕಕ್ಕ.
ಹೆಂಗ್ರಿ
ಈಗ ಎರಡು ನಾಯಿ ಸಾಕಿರ್ತಾರ, ಒಂದ್ ಹೆಣ್ಣು ನಾಯಿ ಒಂದ್ ಗಂಡ ನಾಯಿ.
ಬ್ಯಾಟಿಗಾರ ಸಾಕಿರ್ತಲ್ಲ,
ಎರಡೋ ನಾಯಿ ಸಾಕಿರ್ತಾರ, ಅಡವ್ಯಾಗ ಹೋದ ಮಲ ಎಬ್ಬಿಸಿ ಬಿಡ್ತಾರ. ಎರಡೋ ನಾಯಿ ಹೋದ ಕೇಸಿಂದ ಕೊಳ್ಳಾಗಿನ ಪಟ್ಟ ಬಿಚ್ಚಿ ಬಿಟ್ರ ಅಂದ್ರ ಬರ ಹೋಗಿ ಬ್ಯಾಟಿ ಮಾಡೋ ಪಟ್ನ ಹೆಣ್ಣು ನಾಯಿನ ಮಾಡ್ತತಿ, ಗಂಡ ನಾಯಿ ಮಾಡಂಗಿಲ್ರಿ.
ಬಿಚ್ಚಿ ಬಿಟ್ರಿ ಅಂದ್ರ ಹೆಣ್ಣ ನಾಯಿನಾರ ಏನ್ ಮಾಡ್ತೈತಿ ವಜ್ಜಾಗಿ?
ವಾಜ್ಯಾಗಿರ್ತಾವ ಸೋಡ್ನ ಎಲ್ರ ಗಿಡ್ಡ ವಾಟದ ವಾರ್ಯಾಗ ಕುಂಡ್ರದಾತತಿ ಇದು.
ಹೌದು ಹೌದು ಹೌದು.
ಹೆಚ್ಚು ಓಡ್ರ ಹಲಾಲತ್ತತಿ. ನೀ ಎಟ್ಟ ಬಾಳ ನಾಜೂಕ್ ಅದಿ ನೀನು.
ಏ ಆ ಬಾಳ ಬಾಳ.
ಹೆಚ್ಚ ಅಡ್ಡ ತಿಡ್ಡ ಜಿಗದ್ಯಾಡ್ನು ಡಬಲ್ ಹತ್ತೀನಿ. ಈ ಜಾತ್ರೆ ಬಂದಾಗ ನಿನ್ನ ಜಾತ್ರೆ ಹೇಳ್ತತಿ ಇಲ್ಲಿ.
ಆ ಇಲ್ಲಿ ಹೇಳ್ತಾರ ಏನಂತ್ರಿ
ಅದಕ್ಕೆ ಹೇಳ್ಯಾರ, ದಡ್ಡ ರಂಗ ದಡ್ಡ ಕುಣಿಯ ಬೇಡ, ತೆರಳ ಗುಂಜ ಇಳದಿತ್ತು.
ಹೇಳಿದಿತ್ತು.
ಹಾ, ಅದಕ್ಕೆ ನಡಿಲಿ.
ಆ ನಡಿ.
ಧರಿಗೆ ದರಿ ಮರಿ ಆಯ್ತ ಗಾರಿ ಆಗೋ, ಸರ್ವ ಎಲ್ಲ ಸಿರಿ ಆಯ್ತ ಸೀರ್ಯಾಗ, ಸರ್ವ ಎಲ್ಲ ಸಿರಿ ಆಯ್ತ.
ಆಯ್ತು ಸೀರ್ಯಾಗ
ಏ ಅಂದೇವಾಡಿ ರಾಜು ಕಾಸಿ ಮಂತಾರ
ನಂದು ಕಿವಿ ನಾರ್ಯಾಗ,
ಒತ್ಲೆ ಹಿಡ್ದ
ಕಿವಿ ಕತ್ರ ನಾರ್ಯಾಗ,
ಮೌಲ ಕಾಕನ
ಕಿವಿ ಕಿತ್ರ ನಾರ್ಯಾಗ, ಗೆಯಾಗ ಗೆಯಾಗ
ಅಂದೇವಾಡಿ ರಾಜು ಕಾಸಿ ಮಂತಾರ.
ಕಿವಿ ಕಿತ್ರ ನಾರ್ಯಾಗ ಗೆಯಾಗ ಗೆಯಾಗ ಗೆಯ.
ಈಗೇನ್ ಹೇಳತ್ತಾರು?
ಏನ್ ಹೇಳ್ತಾರ ನೋಡ್ ತಂಗಿ,
ಒಟ್ಟ ಪರಮಾತ್ಮನದಾನು ಪಾರ್ವತಿ ಇದ್ದಿದ್ದಿಲ್ಲ, ನಿನ್ನ ಹೆಣ್ಣ ಇಲ್ಲ ತಳದಾಗ ಅಂತ ಹೇಳತ್ತಾರ.
ಹೇಳ್ತಾರ ಖರೆ, ಅವಂಗ ಮಳಿ ಹಿಡ್ದೈತಿ.
ಹೆಣ್ಣ ಇಲ್ಲ ಅಂತ ಹೇಳ್ತಾರಪ್ಪ ಅಂತಂದ್ರ ಆಧಾರ ಖರ್ಚು ಕೊಡ್ಬೇಕಾಗ್ಯದ ರೀ.
ಹೌದ್ರಿ.
ಸಂಗಪ್ಪಣ್ಣವರು ದ್ರವಾಡುನು ನಮ್ಮ ಆದಿಶಕ್ತಿ. ಮತ್ ಇನ್ನೊಂದ್ ಹೇಳ್ಯಾರಿ, ನೀರಂದ್ರ ಗಂಡ ಐತಿ ಅತ್ತದ, ನೀರ್ ಹೆಣ್ಣ ಅಲ್ಲತ್ತ.
ಏನಂತ್ರಿ? ಏ ಯಾವ ಹೇಳ ನಿನಗ?
ನೀರ ಗಂಡ ಐತಿ ಅಂತ ನನಗ್ ಹೇಳ್ತೀರಿ.
ಹಾ ಹಾ ಬೋರ್ ಹಾಕ್ತೇವಲ್ಲ, ಬಿದ್ದಿರ್ತಾವ.
ಈಗ ಹೊಲ್ದಾಗ ಬೋರ್ ಹೊಡೆದಿರ್ತೀವ, ನೀರ್ ಬಿದ್ದಿರ್ತಾವ. ನೀರ್ ಬಿದ್ದ ತಕ್ಷಣ ಏನ್ ಮಾಡ್ತಾರೋ ತಮ್ಮ, ಗಂಗಾದೇವಿ ಸಾಕ್ಷಾತ್ ನಿನ್ನ ಹೊಲದಾಗ ಕಾಲು ಮುರ್ಕೊಂಡು ಬಿದ್ದಾಳು, ಕಮ್ಮಗ್ ಹೋಗಿ ಪ್ಯಾಟಿಗೆ ಹೋಗ, ಕಮ್ಮಂತ ಅದೊಂದು ಹಸಿರು ಸೀರಿ, ಜಂಪರ್ ಪೀಸ, ಉಡೇಕಿ ಸಾಮಾನ, ಬಳಿ ಎಲ್ಲ ತಗೊಂಡ ಬಾ.
ಏನ್ ಮಾಡ್ತಾರ? ಹೌದ?
ಯಾಕ ನೀರಿಗೆ ಬೋರಿ ಶಾಂತಿ ಮಾಡೋದೈತಿ ಅಂತ ಹೇಳ್ತಾರ.
ಯಾಕ್ರಿ? ಹಾ ಗಂಗಾ ಕರೆ ಐತಿ.
ಮತ್ತ ನೀರ್ ಗಂಡಿತ್ತಂದ್ರ ದೋತ್ರ ಉಡಿಸ್ಬೇಕಾಗಿತ್ತಲ್ಲ, ಸೀರೆ ಯಾಕೆ ಉಡಿಸ್ತಾರು?
ಯಾಕೋ ಮೌಲ?
ಚಟ ಐತೆನ ಒಳಗ ಸೀರೆ ಉಡುದು
ಹ್ಞೂ ಚಟ ಐತಿ ಇವಕ್ಕ, ಆರ್ ತಿಂಗಳು ಹಿಂಗ ಆರ್ ತಿಂಗಳು ಹಿಂಗ ಮಣ್ ಮಣ್ಮುಖ ಹಾಗಿರ್ಕತೆ.
ಮನಮುಖ ಹಾವಿನ ಗತ್ಲೆ. ಹಂಗೇನಿಲ್ರಿ ಮೌಲಕಕ್ಕ.
ಹಾ
ಹಾಗೂ ಇಲ್ಲ ಅಂತ ಈಗೂ ಇಲ್ಲ,
ಹೌದೇವ.
ಏ ಸುಳ್ಳ ಯಾಕ ಹೇಳ್ತಿ?
ಯಾಕ
ನಿರಾಕಾರ ನಿರ್ಗುಣ
ಆಚೆ ಕಡೆ.
ಏ ನಿರಾಕಾರ ನಿರ್ಗುಣದ ಇದ್ದಾಳಾದಿಶ ಮಾವೀರ ಬಿಟ್ಟು ಮರತೇಕ ಬಂದ.
ಹೌದಲ್ಲ.
ಏ ಅಡ್ಡ ಬಾರ್ಗಿ ಕಟ್ಟಿ ಏ ದೇವಲೋಕದ ಕೊರವಂಜಿಯಾಗಿ
ಶಕುನ ಹೇಳಲಾಟೆ
ಮೂರು ಮಂದಿ ಶಕುನ ಹೇಳಲ, ಗಂಡ ಹಾಡನ ಶಕುನ.
ಶಕುನ ಹೇಳಲಾಟೆ ಶಕುನ ಹೇಳಲಾಟೆ ಹಾಗೆ ಆಗ ಹಾಗೆ ಆಗ ಹಾಗೆ.
ಏನ್ ಹೇಳ್ತಾರೋ?
ಏನಂತ ತಂಗಿ?
ಆಗೋ ಇಲ್ಲಂತ ಈಗೋ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ?
ಯಾಕೆ ಹೋದರ್ತಿ?
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಕ್ಕೆ ಆದಿ ಶಕ್ತಿ.
ತಾಯಿ ಅದ ಅಂತ ಹೇಳ್ತಾ.
ಆಕೆ ತಾಲೂಕ ಜಿಲ್ಲಾ ಕೇಳ್ತಿದ್ಯಲ್ಲ, ನಿರಾಕಾರಕ್ಕೆ ತಾಲೂಕ, ಆಕಾರಕ್ಕೆ ಜಿಲ್ಲಾ.
ಹೌದ. ಇಲ್ಲ.
ಯಾವ ನಿರ್ಬೈಲ್ ಅನ್ನೋದಕ್ಕೆ ತಳ.
ಹೌದು.
ಶೂನ್ಯ ಮಾಶೂನ್ಯ ಆದಿ ಶೂನ್ಯ ಇದ್ರ ತ್ರೀ ಶೂನ್ಯ ಅಚ್ಚಿ ಕಡೆ ಇದ್ದ ಅವತಾರ ಐತಿಕಿದ.
ನಾಲ್ಕು ಬಿಗರ ಆಚೆ ಕಡೆ ತಾಯಿ ಅದ ಅಂತ.
ಕ್ರತ ತ್ರೇತ ದ್ವಾಪರ ಕಲಿಯುಗ ಇವತ್ರ ಅಚ್ಚಿ ಕಡೆ ಇದ್ದಕ್ಕಿದಾಳ ನಮ್ಮ ಆದಿಶಕ್ತಿ.
ಹ. ಅದಕ್ಕೆ ಖುರಾನ್ದಾಗ
ಅದ್ರಾಗ ನಿಮ್ಮ ಅಪ್ಪ ಯಾವಲ್ಲದಾನೋ ಮೌಲಕಕ್ಕ
ಬಂದು ಹೇಳು ತಮ್ಮ.
ತಮ್ಮ ಮತ್ತಕವ ತಮ್ಮ ಅನ್ನೋದಿಲ್ಲ ಅವಂಗ ಒಟ್ಟ.
ತಮ್ಮ. ಇಲ್ಲ ಮ್ಯಾಲ ಅಟ್ಟ ತಮ್ಮ.
ಅವಂಗ ಹೆಂಗಾಗೈತಿ ಗೊತ್ತೇನ? ಕಾಕ ಕಾಕ ಅನ್ನಂಟ್ಲೆ ಕತ್ತಿಗೆ ಹೋದ ಚಾರ್ಜ್ ಕೊಟ್ಟಂಗ ಆಗ್ಲಕತ್ತೈತಿ.
ಹೌದಲ್ಲ ತಂಗಿ?
ಅವನ ಹಂಗ ಮಾಡಂಗಿಲ್ಲ.
ಹೆಂಗ್ರಿ?
ನಾವ್ ಹೆಂಗ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡ್ಲಬಾರ್ದ ಮಾತಾಡ್ಲಾತೀವಿ ಅಂದ್ರೆ ನೀವು ಒಂದ ಪೆಟ್ಟಿ ಪಾತಾಳ ಕಾಣಬೇಕು.
ಹಾ. ಏ ಸತ್ತ ಹೋಗ್ತೀನಿ ಕರೇನ?
ಹಾ, ಅದಕ್ಕೆ ಹೇಳಿ ನಿನಗ take the respect is give the respect, respect ಕೊಟ್ಟ ರಿಸ್ಪೆಕ್ಟ್ ತಗೋ ಇಷ್ಟ.
ಹೌದು ಹೌದಲ್ಲ.
ಹಾ, ಅದು ಯಾವ್ದು ಭಾಳ ಹೆಚ್ಚಿಂದತಿ ಜಗತ್ತಿನೊಳಗ.
ಹಾ.
ಭಾವನಾ ಒಂದು ಸುದ್ದಿತ್ತಂದ್ರ ಭಾಗ್ಯಕ್ಕ ಕಮ್ಮಿ ಇಲ್ಲ.
ಅದಕ್ಕೆ ಖುರಾನ್ದಾಗ ಏನ್ ಹೇಳ್ತಾರ ಇಲ್ಲಿ?
ಅದಕ್ಕ ಕುರಾಣದೊಳಗಿನ ಮಾತು ಹೇಳ್ರಿ ನೀವು.
ಏನಂತ ಹೇಳ್ತಾನ್ರಿ?
ಒಟ್ಟ ಅವ್ವನ ಸುದ್ದಿನ ಇಲ್ಲ. ಅದ ಕುರಾಣದೊಳಗ ಒಂದು ಮಾತು ಹೇಳ್ಯಾರ, ಮಾಕಿ ಕದಮಕ್ಕೆ ನೀಚೆ ಜನ್ನತ್ ಹೇ.
ಏನಂತ ಹೇಳ್ಯಾರಿ? ಹೌದು ಹೌದಲ್ಲ.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದಾರ ಖರೆ, ನಿಮ್ಮ ಅಪ್ಪನ ಕಾಲಾಗ ಸ್ವರ್ಗ ಐತಿ ಅಂತ ಯಾವ ಮಗ ಬರೋದಿಲ್ಲ.
ಹಾ ಹಾ. ಇಲ್ಲ ಕರೆ.
ನಮ್ಮವ್ರ ಕೆಳಗ ನೀವು ಬಂದ್ರಿ ಅಂದ್ರ ನೀವ್ ಯಾರ ಬಡ್ಡ್ಯಾಗ ಡೊಗಿರಿ?
ನಮ್ಮ ಬಡ್ಡಾಗ ಮತ್ ಮ್ಯಾಲ ಕೊಡ್ರ.
ಇಲ್ಲೇ ಮೇರೆ ಅಮ್ಮ ಕೆ ಪಾವ್ ಕೆ ನೀಚೆ, तेरा बाप के पाँव के नीचे मेरा अम्मा नहीं बा, मेरे अम्मा के पाँव के नीचे तेरा बाप तेरा मुत्ಯ ಮೌಲಕಕ್ಕೆ ತೂ ಬಿ.
ಹೌದು ಹೌದಲ್ಲ. ಏನೂ ಇಲ್ಲ. ಹೆಂಗ ಮಂಗಳ ಮೂರ್ತಿ ಹೇಳುದು ನೋಡ.
ಯಾರ್ಯಾರ ನಿಮ್ಮ ಅಪ್ಪ, ನಿಮ್ಮ ಮುತ್ಯ, ನೀ ನಿನ್ನ ಮೊಮ್ಮಗ, ಮರಿ ಮೊಮ್ಮಗ, ಕಿರಿ ಮಗ ಮೊಮ್ಮಗ, ಹಿರಿ ಮೊಮ್ಮಗ, ಎಲ್ಲ ಮೊಮ್ಮಕ್ಕಳು ಬಂದು ಹೋಗಬೇಕಾದ್ರ ನಮ್ಮ ಅವನ ಪಾದ ತೆಳಗ ಡೊಗ್ಗಬೇಕು.
ಯಾಕಪ್ಪ ಅಂದ್ರ ಹಾ ಹೌದು ಹೌದು ಖರೆ ಐತಲ್ಲ.
ಜನ್ನತ ತಕಿ ಪಾದ ತೆಳಗ ಜನ್ನತ ಬರ್ದಾರ, ಸ್ವರ್ಗ ಐತೆ ಅಂತ ಹೇಳ್ಯಾರ.
ಹೌದು ಹೌದಲ್ಲ.
ಆ ಸ್ವರ್ಗದೊಳಗ ಅಕ್ಕಿ ವಾಸ ಐತಿ ಅಂದ್ರ ಮಾ ಮೌಲಕಕ್ಕ ನೀ ಯಾವ ಮೂಲ್ಯಾಗ ಉಳ್ದಿ, ಎಲ್ಲಿ ಬಂದಿ ನೀನು?
ಹೌದು. ಎಲ್ಲಿ ಬಂದಿ ಹೋತಮ್ಮ?
ನಿನ್ನ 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 ತುಕುಡಿ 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 ಬಿದ್ದಿತ್ತು ಸಣ್ಣಂಗಿ ಸಣ್ಣಂಗಿ.
ಎಲ್ಲ ಬೇಸಿಯಾಗಿ ಸೂರ್ಯನ ಹೆಂಗ ಹಾಲು ಮುರಿದ್ರಲ್ಲ.
ತಿನಿಕೇಡಿ ಹೋದಿ ತಿನಿಕೇಡಿ. ಮತ್ತೊಂದು ಮಾತು ಹೇಳ್ಯಾನ, ನಮ್ಮನ ನಾ ನೀವಾಗೆ ಬಂದರ ನಮ್ಮ ಮನೆಗೆ ಅಂತ ನಾ ಹೇಳ್ತನ, ನೀನಾಗೆ ಹೆಣ್ಣು ನೋಡ್ಲಕ್ ಬಂದದಿ ಅನಂಟ್ಲೆ.
ಏನಂತ ಹೇಳ್ತಾನು? ಹಾ ಹಾ ಇವ ಏನ್ ಹೇಳ್ತಾನ?
ಏ ನಾನು ಚೆಕ್ ಮಾಡ್ಲಕ್ ಬರ್ತಾನ ತಾವ.
ಎದಕ್ಕೆ ಇಲ್ಯಾಕ ಬಂದಿ ಚಕ್ಕಸಲಾಂಕ ಚೆಕ್ ಅಲ್ಲೇ ನಿ ಅಲ್ಲೇ ನಿಮ್ಮ ನಿಮ್ಮ ಒಳಗ ಚೆಕ್ ಮಾಡ್ಕೊರ್ಲೆ.
ಇಲ್ಲಿ ಅದಕ್ಕೆ ಬರ್ತೀವೋ ಚೆಕ್ ಮಾಡ್ಲಕ್ಕ? ಚೆಕ್ಕದ ಮಾರಿದ ಅಲ್ಲಂಗ ಒಂದ್ ಮಾತು ಹೇಳ್ರವ್ರು, ನಿಮ್ಮ ಹೆಂಗಸರ ಸುಮಾರು ಇರ್ತಾವ ಅನಂಟ್ಲೆ ಇದನ್ನ ಭೂಮಿ ಚೆಕ್ ಮಾಡ್ಲಕ್ ಬರ್ತೀವಿ ಅಂತ ಹೇಳಿದಿ.
ಇನ್ನ ಇಬ್ರು ಅದಾರ. ಏನಂತ? ಹಾ ಹೌದು.
ಭೂಮಿ ಚೆಕ್ ಮಾಡ್ಲಕ್ ಬರ್ತೀವಿ ಅಂತ ಹೇಳ್ತಿ ಖರೆ, ಹೆಣ್ಮಕ್ಳಿಗೆ ಕಲಿ ಐತಿ, ನನಗ್ ಕಲಿ ಇಲ್ಲ ಅಂತ ಹೇಳಿದಿ.
ಇವ್ ಹೇಳೇನ ಆಯ್ತಲ್ಲ, ಯಾರಿಗೆ ಬಿಟ್ಟಿಲ್ಲ ಅದ.
ನಿನಗೂ ಒಂದು ಕಲಿ ಐತೆ, ನಿನಗೆ ಹೆಂಗ ಬಿಟ್ಟೈತಿ? ಈಗ ನೋಡು, ಸಂತ್ಯಾಗ ಒಂದು ದೊಡ್ಡದ ಎತ್ತಿತ್ತಿಪ್ಪ.
ಹಾ ಆಯ್ತಲ್ಲ.
ಎತ್ತ ಖರೀದಿ ಮಾಡ್ಲಕ್ ಹೋಗವ ಏನ್ ಮಾಡ್ತಾನೋ?
ಏನ್ ಮಾಡ್ತಾನ ತಂಗಿ?
ಎತ್ತ ಖರೀದಿ ಮಾಡ್ಲಕ್ ಹೋದವ ಒಂದ್ ಮಾತು ಕೇಳಿದ ಮೊದಲ, ಈ ಮಸಬಿನಾಳ ಎತ್ತಿನ ರೇಟ್ ಎಟ್ಟ ಅಂದವ.
ಹಾ ಏನಂತ? ಹೌದಲ್ಲ.
ಈ ಗೂಳಿ ರೇಟ್ ಎಟ್ಟ?
ಎಷ್ಟು
ಇದು ಬಂದೈತಿ ನೋಡ್ರಿ, ಕಮ್ಮಗ ನಮ್ಮ ಅವ್ವನ ಚೂರ್ ಹಾಕಿದೀಗ ಪಾಬಾ, ಅದಕ್ಕೆ ಮಾಡ್ಲಾಯ್ತು ನೋಡ.
ಹಾ ಕಾಮಗತಿ ಇಂಡಿಕೇಶನ್ ಉಬ್ಬೈತಿ ಕುರ್ಸಾಲಿ.
ಕಮ್ಮಗ ನಮ್ಮ ಅವನ ಮ್ಯಾಗ ಪರಸಾದ ತಗೊಂಡ ನಮ್ಮ ಅವನ ಜಾತ್ರೆಯಾಗ ಬಂದು ಕಮ್ಮಗ ನಮ್ಮದು ಖಾನ ತಿಂದು ಮತ್ತ ಅವ್ರ ಅಪ್ಪನ ಬೆಳೆಸ್ಲತ್ತಿದಿಲ್ಲ ಕುಡಿಗೇಡಿ.
ಮತ್ತ ಮತ್ತ ನಮ್ಮ ಅವನ ನಿಂದ ಆಡ್ತಾನ ನೀವು ಅಪ್ಪನ ಬಂದಿಲ್ಲಿ.
ಹಾ, ಅಪ್ಪನ ಮಗ ಇದ್ದೆ ಅಂದ್ರೆ ಮತ್ತ ಅಪ್ಪನ ಒಂಟ ಮಲಿ ಜಗಬೇಕಲ್ಲ, ಅವನ ಮಲಿ ಯಾಕೆ ಕುಡಿತಿದ್ದಿ?
ಹಾ ಏ ಬಿಡಬೇಡ ಈ ಕಡೆ, ಆ ಕಡೆ ಹೋದ್ ನಿಮ್ದು ಸುಟ್ಕೊಂಡ.
ಅವ್ ಕುಡ್ಸಾವ್ ನಿಗರ್ ಬಡಿತಿದ್ದ, ಇವ್ ಮೊದಲು ಕುಡಿಯವನು ಹೋಗ್ತಿದ್ದ ಹಕ್ಕ ಹೊಡ್ಕೊಂಡು.
ಹೌದು ಹೌದು, ಹೋಲಿ ಹೋಲಿ ಬಂದೈತಿ ಬಂದೈತಿ.
ಅಲ್ಲ, ಹೆಣ್ಮಕ್ಳಿಗೆ ಕಲಿ ಐತಿ, ಗಣ ಮಕ್ಕಳಿಗೆ ಇಲ್ಲ ಅಂದಿ.
ಹೌದು.
ಸಂತ್ಯಾಗ ಒಂದ ಗೂಳಿ ಇರ್ತತಿ, ಆ ಗೂಳಿ ಖರೀದಿ ಮಾಡ್ಲಕ್ ಹೋಗ್ಬೇಕಾದ್ರೆ ಅಲ್ಲಿ ಒಂದು ದಗದ ಮಾಡ್ತಾರ.
ಏನ್ ಮಾಡ್ತಾರ ತಂಗಿ?
ಹೋಗಿದ ತಕ್ಷಣ ಗೂಳಿ ಮಾರು ಮಾಲಕನ ಕೇಳ್ತಾರೆ, ಈ ಗೂಳಿ ರೇಟ್ ಎಟ್ಟ?
ಹಾ ಎಷ್ಟೈತಿ ಬಾತ್ ಕೇಳ್ತಾರೆ.
ಐವತ್ ಸಾವಿರ.
ಹೌದು.
ಆತ ಐವತ್ ಸಾವಿರ ರೂಪಾಯಿ ಆದ್ರ ಆಗ್ಲಿಲ್ಲಪ್ಪ ಅಂತೇಳಿ ಅವ್ನು ಡೈರೆಕ್ಟ್ ಐವತ್ ಸಾವಿರ ರೊಕ್ಕ ಕೊಟ್ಟು ತಗೊಳಂಗಿಲ್ಲ. ಡೈರೆಕ್ಟ್ ಸುತ್ತ ಹೊಡೆದ ಚೆಕ್ ಮಾಡ್ತಾನೆ ಅದನ್ನ.
ಏ ಹಂಗ ತಗೊಳಂಗಿಲ್ಲ ಅವು.
ಇದನ್ನ ಇದು ಗಂಡು ಗೂಳಿ ಏನ ಗಂಡು ಬೆಳೆಸ್ಲಕ್ ಬಂದತ್ತಲ್ರಿ ಗೂಳಿ, ಈ ಗೂಳಿ ಎಲ್ಲ ಕಡೆ ಚೆಕ್ ಹೊಡಿತಾನವ.
ಎಲ್ಲ ಚೆಕ್ ಮಾಡ್ತಾನ ಗೂಳಿ. ಹಾ ಮಶೀಮ್ನಾಳ್ದ. ಹಾ ಚೆಕ್ ಮಾಡ್ತಾನ.
ಚೆಕ್ ಹೊಡ್ಕೋತ ಬರ್ತಾನ ಹಿಂದ ಮುಕ್ಕಳಿ ಮ್ಯಾಲ ಕಸಬರಿಗೆ ಸುಳಿ ಇತ್ತಂದ್ರ ಇದನ್ನ ಬೆಂಕಿ ಹಚ್ಚಂಗಿಲ್ಲ ನಾವು ತಗೊಂಡ.
ಹಾ ಏ ಯಾರು ತಗೊಳಂಗಿಲ್ಲ.
ಮಾ ಹೆಂಗಸರಿ ಕಲಿಯತ್ ಮತ್ತ ನಿನ್ನ ಮುಕ್ಕಳಿ ಮ್ಯಾಗ ಯಾಕೈತಿ ಕಸಬರಿಗೆ ಸುಳಿ?
ಆ ಐತಿಲ್ಲ, ಮಟ್ಟೆವ್ಲು ಐತಿ, ಬಾರಿ ಸುಳಿ ಐತಿ,
ನಿನಗ ನಿನ್ನ ರೊಕ್ಕ ಅಲ್ಲ ಪುಕ್ಕಟ ಕೊಡ್ತಾನಂದ್ರ ಯಾವ ತಗೊಳಂಗಿಲ್ಲ ನಿನ್ನ.
ಬಾಸಿಂಗ್ ಸುಳಿ ಐತಿ. ಏ ಸುಳಿ ಅದಾವು ನಿನ್ನು ಕುರ್ಸಾಲೆ
ಅವನು ಸುಳಿ ಸುಮಾರು ಬಾ ಮೊದಲು ಸಾವಕಾಸು.
ಬಾಳ ಅದಾವ ಸುಳಿ ಒಂದು ಮುಕ್ಕಳೆ ಸುದ್ಕ ಅದಾವು.
ಅದಕ್ಕ ಇರ್ಲಿ ಬಿಡ, ಈಗೇನ್ ಹೇಳತ್ತೇನೋ ಅವ್ ನಿಧಿಗೆ ಹತ್ತೇನೋ ಒಂದ ಪೆಟ್ಟಿಗೆ.
ಓ ಏನು ಮೂರು ಮಂದಿ ಆ ಕಡೆ ಹೋದ್ರಿ ಇವ್ರು ನೋಡ್ರಿ, ಎಲ್ರಿ ಹೋಗಿದ್ಗಿದ್ದ ತೊಗೊಂಬರ್ರಿ ಇಲ್ಲಿ.
ಹಾ, ಇರ್ಲಿ ಇರ್ಲಿ.
ಹಾ ಏನಂತ ತಂಗಿ ಹೇಳ್ತಲ್ಲ?
ಈಗೇನ್ ಹೇಳತ್ಯಾರು? ಒಟ್ಟ ಆದಿಶಕ್ತಿ ಇಲ್ಲ ಅಂತ ಹೇಳ್ತಿ. ಮಾವೀರ ಬೆಟ್ಟು ಮರತೇಕ
ಹೌದೇವ.
ಏ ಅಡ್ಡ ಬಾರ್ಗಿ
ಕಾಟೆ
ಏ ದೇವಲೋಕದ
ಪರವಂತಿಯಾಗಿ ಶಕುನ ಹೇಳಗಾಟಿ ಶಕುನ ಹೇಳಗಾಟಿ ಶಕುನ ಹೇಳಗಾಟಿ ಆಗೆ ಆಗ ಆಗೆ ಆಗ ಆಗೆ
ಮೂರು ಮಂದಿ ಗಂಡ ಹಾಡನ ಬ್ರಹ್ಮ ವಿಷ್ಣುನ ತರಿಬಿಯ
ಏನಂತವ?
ಏ ಹಿಡದ ಅವರ
ರಾಟಿ
ಏ ನಿಮ್ಮ ತವ್ರನ ಮಸ್ತ
ಹದಿನೆಂಟಿಗ ದಾಟಿ ಹದಿನೆಂಟಿಗ ದಾಟಿ ಆಗೆ ಆಗ ಆಗೆ ಆಗ ಆಗೆ
ಇನ್ನೇಮಿ ಕೇಳ ಹದಿನೆಂಟು ಯುಗ ಇವನ ಹತ್ತ ಅವತಾರ ಕೇಳ ಆಕಿ ಅಂಗೈದೊಳಗಿನ
ಆಗೆ ಆಗ ಆಗೆ ಆಗ ಆಗೆ
ಆಕಿಗಿಲ್ಲ ಯಾರು ಸರ್ ಏನು ಎದ್ದು ಸಣ್ಣ
ಮೋರಿ ಆಗೆ ಆಗ ಆಗೆ ಆಗ ಆಗೆ
ತಗಶಾಳ ಅಡ್ಡಗೋ ಗಂಡ ಹಾಡವನು
ಹೋಗಲ ಬಾರಿ ಆಗೆ ಆಗ ಆಗೆ ಆಗ ಆಗೆ
ಎಂತ ಮಾತನ ಇನ್ನು
ಹೇಳಬೇಡ
ಹೌದವ್ವ.
ಏ ಮನಸ್ಸಿನಲ್ಲಿಯ ಅಕ್ಕಾರ
ಅರದೇ
ಏ ನಿರಾಕಾರ ನಿರ್ಗುಣದ
ಕಡೆಯದು ಆದಿಶಕ್ತಿ.
ಆಗೆ ಆಗ ಆಗೆ ಆಗ ಆಗೆ.
ಮತ್ತೇನ್ ಹೇಳ್ತಾರಿಪ್ಪ?
ಮತ್ತೇನು ಹೇಳ್ತಾನ ತಂಗಿ?
ಹಾ, ಎಲ್ಲ ಅವನಿಂದ ಆಗೈತಿ.
ಎಲ್ಲಿ ಅವನಿಂದ ಏನು ಮಣ್ಣು ಆಗ್ತೈತಿ.
ಯಾವ ಗಣಪತಿ ಸುದ್ದಿ ಅವನಿಂದ ಅವನಿಂದ ಅನ್ಕೋತ ಹಾಳ ದಂಡ ಹಿಡ್ದ ನೋಡ್ರಿ ಅವ ಕಡೆ.
ಆ ಕಡೆ ಹೋಗ್ಯ ನಾವು ಹೋಲೇವು ತಿರ್ಗಾಡಿ ಬಡಿಲಿ.
ಹೋಗ್ಲಿ ನಾವು ಆ ಕಡೆ ಆ ಕಡೆ ಕಾಮಗ. ಅದಕ್ಕೆ ಈಗೇನ್ ಹೇಳತ್ಯಾರು?
ಏನಂತ?
ಎಲ್ಲ ನನ್ನಿಂದ ಆಗೈತಿ, ನಾ ಬಹಳ ದೊಡ್ಡವ, ನಾನೇ ಹೆಚ್ಚಿನವ ಅನ್ನುವಂತ ಮಾತು ಹೇಳತ್ತೀರಿಪ್ಪ.
ಹೌದವ.
ಗಣಪತಿ ಸುದ್ದಿ ಕೇಳಿದ್ದೀವಿ ನಾವು.
ಹಾ ಕೇಳಿದ್ದೇವ್ರಲ್ಲ.
ಕುಬಿಸಿನೊಳಗ ಜಂಪರ್ ಪೀಸ್ ಒಳಗ ತರ್ತೀರಿ ನಿಮ್ಮ ಗಣಪತಿನ ಯಾಕ ಅಂದಾಗ ಅವಾಗ ಅರಿಬಿ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲತ್ತ.
ಏನ್ ಹೇಳ್ತಾನು? ಮತ್ತೇನಿದ್ವು ಅತ್ತ?
ಆಯ್ತು, ಅವಾಗಿನ ದೇವರೆಲ್ಲ ಬಾತ್ಲಿ ತಿರುಗ್ತಿದ್ವನ.
ಹ್ಞೂ, ಇವು ಹೇಳ್ದಂಗ ಬತ್ತಲೇನಿ ತಿರ್ಗಾಡ್ಯಾವ.
ಅವಾಗ ಅರಿಬಿ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲ ಅಂತ ಹೇಳಿದಿ.
ಹಾ
ಬಾಲಿ ಬಾಳಿ ಎಲಿ ಒಳಗ ತರ್ತಿದ್ರತ್ತ ಗಣಪತಿನ.
ಹಾ
ಯಾವ ಶಾಸ್ತ್ರದೊಳಗ ಬರದತಿ ಬಾಳಿ ಎಲಿ ಒಳಗ ಗಣಪತಿನ ತರ್ತಾರ?
ಸುಳ್ಳು ಇಲ್ಲ ಲೆಕ್ಕ, ಸುಳ್ಳು ಮಾತಾಡಬೇಡ ಇಲ್ಲಿ.
ಸುಳ್ಳು ಮಾತಾಡಬೇಡ ನೋಡು, ನಿನಗ ಕಾಕ ತಿಳಿದ್ರ ಇಂಥದಕ್ಕ ತರ್ತಾರು ಅಂತೇಳಿ ಅನ್ನುವಂಥದ್ದು ನಿನ್ನಲ್ಲಿ ಶಾಸ್ತ್ರ ಇದ್ರ ಬಂದು ಹೇಳ.
ಹೌದಲ್ಲ?
ಮತ್ತ ಅರಿವಿ ಫ್ಯಾಕ್ಟ್ರಿ ಇದ್ದಿದ್ದಿಲ್ಲ, ಬಾಳಿ ಎಲಿ ಒಳಗ ತರ್ತಾರೋ ಬಾಳಿ ಎಲಿಯಾಗ ತರ್ತಾರಂದು ಇದು ಶಾಸ್ತ್ರಕ್ಕೆ ಸಂಬಂಧ ಪಡಂಗಿಲ್ಲ.
ಹಾ ಒಟ್ಟ ಇಲ್ಲ ಇದೆ.
ಬಾಳಿ ಎಲ್ಯಾಗ ತರಂಗಿಲ್ಲ ಅವನ.
ಇಲ್ಲ.
ಮಾ ಇರ್ಲಿ, ನಿನ್ನ ಮಾತಿನಂತೆ ಬಾಳಿ ಎಲ್ಯಾಗ ತರ್ತಾರಂದ್ರ ಬಾಳಿ ಗಿಡ ಏನ ಹೆಣ್ಣೋ ಏನ ಗಂಡ?
ಹ. ಏ ಅದು ಹೆಣ್ಣಲ್ಲ.
ಮೊನ್ನೆ ಎಟ್ಟಾದ್ರೂ ಮತ್ ಬಂದಿರ್ಲ ನಮ್ಮ ಬುಡಕನ ನೀವು.
ಮತ್ ಮತ್ ಬಡ್ಡ್ಯಾಗ ಡೊಗಾವನ, ನಮ್ ಬಡ್ಡ್ಯಾಗ ಡೊಗಾವ.
ಹಾ, ಅವ್ ಕನ್ನದು ಖರೆ ಐತ್ರಿ. ಮತ್ತ ನಮ್ಮ ಬಡ್ಯಾಗ ಡೊಗಾವನಂಟ್ಲೆ ನೀವು ಸಿಟ್ಟು ತಿಳಿಬೇಡ್ರಿ.
ಏ
ಇವರ ಜೀವಾತ್ಮ ಬಂದ ನನ್ನ ಶರೀರ ಒಳಗಡ್ಡೋಗಿ ಕೆಲಸ ಮಾಡ್ಲತೈತಿ.
ಹೌದು ಹೌದಲ್ಲ.
ಎಲ್ಲಿ ಇದ ಶರೀರ ಅಂಬು ಮನ್ಯಾಗನ ಬಡ್ದಾಡ್ಬೇಕಾಗೈತಿ.
ಎಲ್ಲಿ ಬಂಡ್ ಹೋಗ್ಯಾನ ಹೆಂಗ್ರಿ?
ಅದು ಹೆಂಗೆ? ಈಗ ಎಷ್ಟೋ ಮಂದಿ ಹುಡುಗ್ಯಾರ ಸಾಲ್ಯಾಗ ಲವ್ ಮಾಡಿ ಓಡಿ ಹೋಗ್ತಾರತ್ತ.
ಇವ್ ಹೇಳ್ತಾನ ನೋಡ, ಜಗ ಎಲ್ಲ ಕೆಡ್ತಾನ.
ನಿನ್ನ ಮಾತು ಕೇಳಿದ್ರ ಓಡಿ ಹೋಗವ್ರ ತಲೆಯಾಗಿನ ಜಡ್ಡು ಬಿಟ್ಟಿರ್ಬೇಕು ಅಂತ ನಾಲ್ಕು ಮಾತು ಹೇಳ.
ಹಾ ಖರೆ ಐತ್ಲ.
ಮ ಸಾಲ್ಯಾಗ ಓಡಿ ಹೋಗ್ತಾರಂದ್ರ ಇವನ್ ಲೆಕ್ಕ ಹೆಂಗ?
ಇವನ್ ಹೆಂಗ?
ಇನ್ನು ಎಟ್ಟು ಉಳ್ದಾರ ಈ ಊರಾಗ ಸಾಲ್ಯಾಗ ಲವ್ ಮಾಡಿ ಆ ಕಡೆ ಹೋಗ್ರಿ ಅನ್ನೋ ಲೆಕ್ಕ ಐತಿ ಒಂದು.
ಹ್ಞೂ ಲಗ್ನ ಮಾಡ್ಕೋಬೇಡ್ರಿ ನೀವು, ಅವ್ನ ಮಾತು ಕೇಳ್ರಿ, ಸಣ್ಣ ಕಡಿತಾರ ನಿಮ್ಮನ್ನ.
ಹಾ
ಜೇರ್ ಕರ್ತ ಆ ಹುಡುಗಿ ವಯಸ್ಸಾಗ್ಲಿಕ್ಕಂದ್ರೆ ಏನೇನಾಗ್ತಾವ ಈ ಕಾಲ ಗುರ್ತೈತನ.
ಹಾ ಅವಂಗ ಏನ ತಿಳಿದಿಲ್ಲ. ಹುಡುಗಿ ವಯಸ್ಸು ಆಗಲಾರದನ ಅದ್ರ ತಲೆ ಕೆಡಿಸಿ ನೀ ಓದಿದ್ದೆ ತಿಳ್ಕೊನಿ, ಒಳಗ್ ಪೋಕ್ಸೋ ಕೇಸ್ ಬೀಳತ್ತೆ ಗೊತ್ತಿಲ್ಲ.
ಹಾ
ಸಾಹೇಬ್ರನ್ನ ಕೇಳಲಿ ಹೇಳ್ತಾರ ನೋಡಿ ನಿನಗ.
ಖರೆ ಖರೆ.
ಅದು ಹೆಂಗ?
ಹೆಂಗ್ರಿ?
ಆರು ತಿಂಗಳ ಬರೀ ಆಕಿ ಹೇಳ್ಕಿ ಮ್ಯಾಲ ಆರು ತಿಂಗಳ ಒಳಗ ಮತ್ ಯಾವಾಕಿ ಎಫ್ I ಹರಿದಿರ್ತಾಳ ನೋಡ, ಆಕಿ ಬಂದ ಕೋರ್ಟ್ದಾಗ ಕರೆಕ್ಟ್ ಸಾಕ್ಷಿ ನೋಡಿದಳಂದ್ರ ಇಪ್ಪತ್ತು ವರ್ಷ ಜೇಲ ಹೊರಗೆ ಬರಾಪ್ಲೇನ ಇಲ್ಲ.
ಹೌದಾ? ಹಾ ಹಾ ಹೌದು ಹೌದಲ್ಲ ಇವ.
ಅಲ್ಲಿ ನಿನ್ನ ಕೈಮಾ ಮಾಡ್ತಾರ ನೋಡ, ಸಣ್ಣಂಗಿ ದಿವಸ ದಿವಸ ಉಪ್ಪಿಲ್ದ ಸಪ್ಪ ಅಂದ ಕೊಟ್ಟ.
ಅದಕ್ಕೆ ಹೇಳ್ತಾರಲ್ಲ, ಹೆಣ್ಣಿನ ನೆಲಿ ಕುದುರೆ ನೆಲಿ ನೀರಿನ ನೆಲಿ ಯಾರಿಗೆ ತಿಳಿದಿಲ್ಲ,
ಒಂದ ಹೆಣ್ಣಿನ ನೆಲಿ, ಒಂದ ನೀರಿನ ನೆಲಿ, ಒಂದ ಕುದುರೆ ನೆಲಿ ಯಾವಾಗ ಹತ್ತಿಲ್ಲ, ಹತ್ತಂಗೂ ಇಲ್ಲ.
ಯಾರಿಗೆ ಹತ್ತಿಲ್ಲ. ಹಾ ಏನಂತ ಹೇಳ್ತಾನ್ರಿ?
ಮತ್ತ ಒಂದ್ ಮಾತು ಹೇಳ್ರಿ, ಇದ ಹೆಣ್ಣ ಎದ್ದ ನಾವ್ ಯಾರು ಗಣ ಮಕ್ಕಳ ಬೆನ್ನಿಗೆ ಹಚ್ಕೊಂಡಿಲ್ಲತ್ತಿದನ, ಬೆನ್ನಿಗೆ ಹಚ್ಕೊಂಡಿಲ್ಲತ್ತ ನೀ ಹೇಳತಿ.
ಹ್ಞೂ
ನಿನಗೊಂದ ಸುಮ್ ಉದಾಹರಣೆ ಕೊಡ್ತಾನ ಮೌಲಾಕಕ.
ಆ ಕೊಡ್ ತಂಗಿ ಹೋಲಿ.
ಹೆಣ್ಣ ಬರೇ ಹೊರಗ ನಿತ್ತ ಹುಚ್ಚಿಡಿಸುದು ಬ್ಯಾರೆ, ಇದರ ಬದರ ನಿತ್ತ ಹುಚ್ಚಿಡಿಸುದು ಬ್ಯಾರೆ, ನಿದ್ದಿಗಣ್ಣಾಗ ಹುಚ್ಚಿಡಿಸುದು ಬ್ಯಾರೆ.
ಹಾ ಇದೊಂದು ಬೇರೆ. ಇದೇ ಹಂಗ ನಿಂತ್ಕಣ ಹುಚ್ಚ ಹಿಡ್ಸೈತಿ
ಇದ ಮಾಯ ಇನ್ಕತಕ್ಕ ಅಣ್ಣ ನಿದ್ದೆ ಹೆಚ್ಚಿದ್ ನೋಡಿ, ಈಗ ಎದ್ದು ಕೂತ ಅವನು ಬಿ ಕಿವ್ಯಾಗ ಅಮೃತವಾಣಿ ಬಿದ್ದು ಅವ್ನ್ ಈಗ ಸಣ್ಣ ಹಂಗೆ.
ಅಂದ್ರೆ ಹೋರಿ ಹೋರಿ ಪರಿ ಬಂದುಲ್ಲ.
ಅದಕ್ಕ ಅಲ್ಲ,
ಹಾ
ನಿದ್ದಿಗಣ್ಣಾಗ ಹೆಂಗ ಹುಚ್ಚಿಡಿಸ್ತೈತಿ ಹೆಣ್ಣ?
ಹೆಂಗ ಹುಚ್ಚ ಹಿಡ್ಸೈತಿವ?
ಈ ಹೊರಗ ನೋಡ್ರಿ ಕಣ್ಣದಾವು, ಕಣ್ಣಿನಿಂದ ಕಣ್ಣು ಕೂಡಿಕಿಸಿದ ಪ್ರೀತಿ ಆತು, ಅದ ಪ್ರೀತಿ ಬಂದ ಮನುಷ್ಯನೊಳಗ ಬತ್ತು, ಮನುಷ್ಯನೊಳಗ ಬಂದ ಭಾವನೆ ಚಾಲು ಆದ ಮುಂದೆ ಸಂಸಾರ ಚಾಲು ಆತ.
ಹೌದು ಹೌದಲ್ಲ.
ಇದು ಹೊರಗಿಂದ ಬಹಿರಂಗದಾನ ಸುದ್ದಿ.
ಹೌದ.
ಇನ್ನ ಕನಸು ಬಿದ್ದಿರ್ತೈತ್ರಿ.
ಏ ಕನಸು ಬಿದ್ದಿರ್ತೈತ್ರಲ್ಲ, ಏನ ದೇವ?
ಏನಂತೇಳಿ? ಕನಸಿನ್ಯಾಗ ಒಂದು ಹುಡುಗಿ ಬಂದಂಗಾಗಿರ್ತೈತಿ.
ಹಾ ಮೌಲಾಗ
ಮೊದಲ ಕನಸು ಬಿದ್ದಿರ್ತೈತಿ ಹೆಂಗ?
ಹೆಂಗ್ರಿ
ಕನಸಿನ್ಯಾಗ ನೆರಿಮನಿ ಅವ ಬಂದ ಕೇಸಿಂದ ಹೊಡೆದಾಟ ಬಡದಾಟ ಆಗಿರ್ತೈತಿ.
ಆಗಿರ್ತೈತ್ಲ.
ಅದ ಕನಸಿನ್ಯಾಗ ಬಡದ ಕೇಸಿಂದ ಇವನು ಕಾಲ ಮುರಿದಿರ್ತೈತಿ.
ಹೌದ
ಕಾಲ ಮುರಿದ ಕಾಲಾಗಿನ ರಕ್ತ ಹರಿದು ಹೊಂಟಿರ್ತೈತಿ ಕನಸಿನ್ಯಾಗ.
ಹೌದು ಹೌದಲ್ಲ.
ಎದ್ದು ಕನಸಿನಿಂದ ಎಚ್ಚರಿಕೆಯಾಗಿ ನೋಡು ಕುಡದ ಕಾಲನು ಮುರಿದಿರಂಗಿಲ್ಲ, ರಕ್ತನು ಹೊಂಟಿರಂಗಿಲ್ಲ, ಹೆಂಗ ಎಲ್ಲ ಲೇವಲ್ ಇರತೈತಿ ಸುದ್ದಿ ಇರಂಗನ.
ಏನಾಗ್ತೈತಿ? ಖರೆ ಐತ್ಲ.
ಅದ ಕನಸಿನಾಗ ಇನ್ನೊಂದು ಕನಸು ಬೀಳ್ತದ್ರಿಪ್ಪ.
ಆ ಅದೇ ಅಂತ ಕನಸ
ಕನಸಿನ್ಯಾಗ ಒಂದು ಹುಡುಗಿ ಬಂದಂಗ ಆಗಿರ್ತೈತಿ.
ಹುಡುಗಿ ಬಂದಾರ ಆಗಿರ್ತೈತಿ.
ಹುಡುಗಿ ಸಂಗಟ ಕೂಡಿ ಹುಡುಗಿ ಏನೇನೋ ಮಾಡಿದಂಗ ಆಗಿರ್ತೈತಿ, ಸೋಬಾನ ಪದ ಹಾಡಿದಂಗೂ ಆಗಿರ್ತೈತಿ.
ಹೌದಲ್ಲ. ಹೌದ.
ಕನಸಿನ್ಯಾಗ ಎಲ್ಲಾ ಮಾಡಿದಂಗ ಆಗಿ ಅದು ಏನೋ ಮನುಷ್ಯನಲ್ಲಿ ಒಂದು ವೀರ್ಯಸ್ಖಲನ ಆಗಿ ಬಿಟ್ಟಿರ್ತೈತಿ.
ಹಾ ಹೌದು ಹೌದಲ್ಲ.
ಏನ ಹುಡುಗಿ ಸಂಗಟ ಕೂಡಿ ಏನೇನ್ರಿ ಮಾಡಿದಂಗಾಗಿ ಕರೆ ಕರೆ ನಿಧಿಗಣ್ಣಂದ ಎದ್ದು ನೋಡಗೂಡದ ಶಿವ ಏನ್ಮ ದೋತ್ರ ಎಲ್ಲ ತೋದಿರ್ತೈತ್ರಿ ಒಂದ.
ಹೌದು.
ಆಗೈತೆ. ಎಷ್ಟೋ ಮಂದಿಗೆ ನೋಡಿನ ನಾನು.
ನೀ ಯಾಕೆ ಹೋಗಿದ್ದೆ ನೋಡಕ?
ಅವ್ ಯಾಕಪ್ಪ ಅಂದ್ರ ನಾ ಸುಮ್ ಹೋಗಿ ಮಗ್ಗಲ್ದ ನಿಂತೀನಿ, ದೋತ್ರ ಹಿಂಗ್ಯಾಕ ಹೋತಮ್ಮ ಅವನ.
ಗೊತ್ತು ಮಾಡ್ಕೊಂಡಾರ ಎಲ್ಲರೂ.
ಏ ಆತ ಆತ ಆತ.
ಅದಕ್ಕ ಇದು ಕನಸಿನ್ಯಾಗ ಆಗಿರೋ ಸುದ್ದಿ.
ಹೌದಲ್ಲ?
ಏನೋ ಬರೇ ಕನಸಿನ್ಯಾಗ ಹುಚ್ಚಿಡಿಸ್ತತಿ ಅಂದ್ರ ಬಹಿರಂಗದಾಗ ಬಿಡ್ತತಿ ನೀನು.
ಏ ಬಾಳ ಕೆಟ್ಟ ಐತಮ್ಮ.
ತಗೊಳಂಗಿಲ್ಲ ತಗೊಳಂಗಿಲ್ಲ ಮಾಯಾದ ಜಾಲ ತಗೋತಂದ್ರ ನಿನ್ನ ಹೊರಗೆ ಹೋಗಂಗಿಲ್ಲ.
ಏ ಹೆಂಗ್ರಿ?
ಹೆಂಗ? ಹೆಣ್ಣ ಅಂದ್ರ ಒಂದ ಬೆಂಕಿ ಇದ್ದಂಗ, ಗಂಡ ಅಂದ್ರ ಒಂದ ಬೆಣ್ಣಿದ್ದಂಗ.
ಹೌದ, ಬೆಣ್ಣಿದ್ದಂಗ ಇವು
ಬೆಂಕಿ ಮಗಲಾಗ ಬೆಣ್ಣಿ ಬತ್ತಂದ್ರ ಕರಗಲಾರ್ದ ಬಿಟ್ಟಿತ್ತನ?
ಕರಗಿ ಬಿಟ್ಟಿದ್ದ.
ಗಟಾರ ದಂಡಿಗೆ ಹೋಗ್ಯಾವ ಎಷ್ಟೋ ಕರಿಗೆ.
ಏ ಹೋಗ್ಯಾವ.
ಮಚ್ಚ ಅವತಾರ ಕೂರ್ಮ
ಹೌದಲ್ಲ?
ಏ ಆಯ್ತು ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಹ್ಯಾಂಗ ತಾಳಳ ಬಂದ ತಾಯಿ ಮುಂದ ಹ್ಯಾಂಗ ತಾಳಳ.
ನರಸಿಂಹ ಅವತಾರ ಹೆಂಗ ಹೆಂಗ ಹಾಗೆ ಆಗ ಹಾಗೆ ಆಗ ಹಾಗೆ.
ರಾಮನ ಅವತಾರ ಪರಶು
ಹೌದವ್ವ.
ಏ ಆಯ್ತು ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತ
ಅವತಾರ ಎತ್ತೋ ಬಾಳ ಚಂದ,
ತಾಯಿದಾಗ ಬಾಳ.
ಎತ್ತೋ ಬಾಳ ಚಂದ. ಹಾಗೆ ಆಗ ಹಾಗೆ ಆಗ ಹಾಗೆ.
ಇನ್ನೊಂದು ಮಾತು ಹೇಳ್ರ ಗೊತ್ತೈತೇನ?
ಮತ್ತೆ ಯಾವ್ದ್ರಿ ಈ ಕಡೆ?
ನಮ್ಮ ಇಸ್ಲಾಂ ಧರ್ಮದೊಳಗಿಂದ ಒಂದೊಂದು ಸುದ್ದಿ ಹೇಳ್ರ ಅವ್ರು.
ಏ ಹೇಳಿದ್ರಲ್ಲ ಮಾಮ.